ಭದ್ರಾ ಜಲಾಶಯದ ರಿವರ್ಸ್ ಸ್ಲೂಯಿಸ್ ಗೇಟ್ನಿಂದ ನೀರು ಪೋಲಾಗ್ತಾ ಇದೆ. ಹಲವಾರು ದಿನಗಳಿಂದ ಗೇಟ್ ಕ್ಲೋಸ್ ಮಾಡಲು ಬಾರದೆ ನೀರು ನದಿಗೆ ಹರಿಯುತ್ತಿದೆ. ಆದರೆ ಈ ಕುರಿತು ಡ್ಯಾಂನ ಅಧಿಕಾರಿಗಳು ಸ್ಲೂಯಿಸ್ ಗೇಟ್ ಸರಿಯಾಗಿದೆ, ಸೋರಿಕೆ ತಡೆಕಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟಾದ್ರೂ ಸಹ ಸ್ಲೂಯಿಸ್ ಗೇಟ್ನಿಂದ ನೀರು ಹೊರಗೆ ಹೋಗೋದು ನಿಂತಿಲ್ಲ. ಇದರಿಂದ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಭದ್ರಾ ಜಲಾಶಯದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಈ ಹೋರಾಟಕ್ಕೆ ರೈತ ಮುಖಂಡರು ಸಾಥ್ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜಲಾಶಯವನ್ನು ರಿಪೇರಿ ಮಾಡುವ ರಾಜ್ಯ ಸರ್ಕಾರಕ್ಕೆ, ಭದ್ರಾ ಜಲಾಶಯ ರಿಪೇರಿ ಮಾಡುವ ರಾಜ್ಯ ಸರ್ಕಾರಕ್ಕೆ, ಅಯ್ಯಯ್ಯೋ ಅಯ್ಯಯ್ಯೋ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ನೀರು ಬಿಟ್ಟ ಸರ್ಕಾರಕ್ಕೆ, ಮಳೆಗೆ ನೀರು ಬಿಟ್ಟ ಸರ್ಕಾರಕ್ಕೆ, ರೈತರ ಪಾಲಿಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಕದ್ದು ಬಿಟ್ಟ ರಾಜ್ಯ ಸರ್ಕಾರಕ್ಕೆ,
ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ.
ಮಿಸ್ಸಾಗಿ ಏನಾರ ಗಾಳಿಗೆ ಹಿಂಗೆ ಬಿಟ್ಬಿಡ್ಬೇಕು ಮೊಬೈಲ್, ಭಾಳ ಚೆನ್ನಾಗಿರ್ತದೆ ನಂದು.
ರಾಜ್ಯ ಸರ್ಕಾರಕ್ಕೆ, ಜಲಾಶಯ ದುರಸ್ತಿ ಸರ್ಕಾರಕ್ಕೆ,
ಏನಾರ ಗಾಳಿಗೆ ಹಿಂಗೆ ಬಿಟ್ಬಿಡ್ಬೇಕು.
ಮಾಡಿಸಿದ ರಾಜ್ಯ ಸರ್ಕಾರ.
ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತಹದ್ದು ಭದ್ರಾ ರಿವರ್ ಸ್ಲೂಯಿಸ್ ಗೇಟ್ ನ ಒಂದು ಚಿತ್ರಣ. ಈಗಾಗಲೇ ಈ ಸ್ಲೂಯಿಸ್ ಗೇಟ್ ಕೆಲವು ದಿನಗಳಿಂದ ಓಪನ್ ಆಗಿ ಕ್ಲೋಸ್ ಮಾಡಲು ಬಾರದೆ ಜಲಾಶಯದಲ್ಲಿರುವಂತಹ ನೀರು ಪೋಲಾಗಿ ಹೋಗ್ತಾ ಇದೆ. ಇದರಿಂದ ರಾಜ್ಯದ ಜನರು ಆಕ್ರೋಶಕ್ಕೆ ಒಳಗಾಗಿದ್ದಾರೆ. ರೈತರು ಕೂಡ ಸಾಕಷ್ಟು ಚಿಂತೆಗೆ ಒಳಗಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ಹೊನ್ನಾಳಿಯ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಭದ್ರಾ ಜಲಾಶಯದ ಬಳಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಭದ್ರಾ ಜಲಾಶಯದ ರಿವರ್ ಸ್ಲೂಯಿಸ್ ಗೇಟ್ ನಿಂದ ನೀರು ಪೋಲಾಗ್ತಾ ಇದೆ. ಹಲವಾರು ದಿನಗಳಿಂದ ಗೇಟ್ ಕ್ಲೋಸ್ ಮಾಡಲು ಬರದೆ ನೀರು ಇಲ್ಲಿ ಪೋಲಾಗಿ ಹೋಗ್ತಾ ಇದೆ. ಆದ್ರೆ ಈ ಕುರಿತು ಡ್ಯಾಂನ ಅಧಿಕಾರಿಗಳು ಈಗಾಗಲೇ ಸ್ಲೂಯಿಸ್ ಗೇಟ್ ನ ನಾವು ಸರಿ ಮಾಡಿದ್ದೇವೆ, ಸೋರಿಕೆ ಆಗ್ತಾ ಇಲ್ಲ, ಇಲ್ಲಿಂದ ಯಾವುದೇ ರೀತಿಯಾದಂತ ನೀರು ಪೋಲಾಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಇಷ್ಟಾದ್ರೂ ಸಹ ಸ್ಲೂಯಿಸ್ ಗೇಟ್ ನಿಂದ ನೀರು ಹೊರಗೆ ಹೋಗೋದು ನಿಂತಿಲ್ಲ. ನಾವು ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಇದು ಭದ್ರಾ ರಿವರ್ ಸ್ಲೂಯಿಸ್ ಗೇಟ್ ನಿಂದ ಹೊರಗೆ ಹೋಗ್ತಾ ಇರುವಂತಹ ನೀರು. ಇದನ್ನ ನೋಡಿದಂತಹ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಸ್ಥಳದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಪ್ರತಿಭಟನೆಗೆ ರೈತ ಮುಖಂಡರು ಕೂಡ ಸಾಥ್ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಬೇಕೇ ಬೇಕು,
ಪಿಕ್ ಬಿಡ್ಬೇಕು ಮೊಬೈಲ್ ಬಹಳ ಚೆನ್ನಾಗಿರ್ತದೆ ನಂದು.
ಜಲಾಶಯ ದುರಸ್ತಿ ಮಾಡಿಸಿದ ರಾಜ್ಯ ಸರ್ಕಾರಕ್ಕೆ, ರೈತರ ಮೋಸ ಮಾಡಿದ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಭಾರತ್ ಮಾತಾ ಕಿ ಜೈ, ಭಾರತ್ ಬೇಕೇ ಬೇಕು, ಬೇಕೇ ಬೇಕು, ಭಾರತ್ ಮಾತಾ ಕಿ ಜೈ.
ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ರೈತ ವಿರೋಧಿ ಸರ್ಕಾರಕ್ಕೆ, ನೀರು ಬಿಟ್ಟ ಸರ್ಕಾರಕ್ಕೆ, ಮಳೆಗೆ ನೀರು ಬಿಟ್ಟ ಸರ್ಕಾರಕ್ಕೆ, ರೈತರ ಪಾಲಿಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಕದ್ದು ಬಿಟ್ಟ ರಾಜ್ಯ ಸರ್ಕಾರಕ್ಕೆ,
ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ,
ಮಿಸ್ ಆಗಿ ಏನಾರ ಗಾಳಿಗೆ ಹಿಂಗೆ ಬಿಟ್ಬಿಡ್ಬೇಕು ಮೊಬೈಲ್.
ಸರ್ಕಾರಕ್ಕೆ, ಜಲಾಶಯ ದುರಸ್ತಿ ಮಾಡಿಸಿದ ರಾಜ್ಯ ಸರ್ಕಾರಕ್ಕೆ, ರೈತರ ಮೋಸ ಮಾಡಿದ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಈ ಕುರಿತು ಮಾತನಾಡುವುದಕ್ಕೆ ಕನ್ನಡ ಮೀಡಿಯಂ ಜೊತೆ ಲೋಕಿಕೆರೆ ನಾಗರಾಜ್, ಬಿಜೆಪಿ ರೈತ ಮೋರ್ಚಾದ ಉಪಾಧ್ಯಕ್ಷರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್ ಅವರೇ, ಭದ್ರಾ ಡ್ಯಾಂನಿಂದ ಹಲವು ದಿನಗಳಿಂದ ಸ್ಲೂಯಿಸ್ ಗೇಟ್ನಿಂದ ನೀರು ಪೋಲಾಗ್ತಾ ಇದೆ. ಡ್ಯಾಂನ ಅಧಿಕಾರಿಗಳು ಸ್ಲೂಯಿಸ್ ಗೇಟ್ ಸರಿಯಾಗಿದೆ, ಸೋರಿಕೆ ತಡೆ ಕಟ್ಟಿದೀವಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ನೀರು ಪೋಲಾಗ್ತಾನೆ ಇದೆ. ಈ ಕುರಿತು ಇಂದು ನೀವು ಅಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದೀರಾ, ಈ ಕುರಿತು ಹೆಚ್ಚಿನ ಮಾಹಿತಿ ಏನ್ ನೀಡ್ತೀರಾ?
ಹೌದು ಮೇಡಮ್, ಈಗಾಗಲೇ ಸುಮಾರು 4-5 ದಿವಸದ ಹಿಂದೆ ಈ ತರ ದಿನಕ್ಕೆ 4-5 ಸಾವಿರ ನೀರು, ಕ್ಯೂಸೆಕ್ಸ್ ನೀರು ಪೋಲಾಗ್ತಿರೋದು ನಮ್ಮೆಲ್ಲರ ಗಮನಕ್ಕೆ ಬಂದ ನಂತರ ನಾವೆಲ್ಲ ಸೇರಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಸಭೆ ಮಾಡಿ ಮಲ್ಲಿಕಾರ್ಜುನ ಮತ್ತೆ ರೇಣುಕಾಚಾರ್ಯ ಮತ್ತೆ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ರೈತ ಮೋರ್ಚಾದಿಂದ ಸಭೆ ಮಾಡಿ ನಾವು ರೈತರ ಜೊತೆಗೂ ಕೂಡ ಸಭೆ ಮಾಡಿ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಇಲ್ಲ ಈ ತರ ಆಗ್ತಾ ಇರೋದು ನಿಜ, ನಾವು ಪ್ರಯತ್ನ ಸುಮಾರು 2 ತಿಂಗಳಿಂದ ಮಾಡ್ತಿದೀವಿ ಅಂತ ಹೇಳಿದ್ರು. ಕೊನೆಗೆ ನಾವು ನೋಡ್ತೀವಿ, ಸೋಮವಾರ ಅಲ್ಲೇ ಬಂದು ಪ್ರತಿಭಟನೆ ಮಾಡ್ತೀವಿ, ವೀಕ್ಷಣೆ ಮಾಡಿ ಅಂತ ಹೇಳಿದ್ವಿ. ಆ ಸಮಯದಾಗ ಅವರು ಇವತ್ತು ಬೆಳಿಗ್ಗೆ ನಿನ್ನೆ ರಾತ್ರಿ ಸರಿಯಾಗಿದೆ ಅಂತ ಹೇಳಿ ಇವತ್ತೆಲ್ಲ ಮೀಡಿಯಾದಲ್ಲಿ ಎಲ್ಲ ಸರಿ ಮಾಡಿದೀವಿ, ಯಾರು ಬರೋದ್ ಬೇಡ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ರು ಫೋಟೋ ಸಮೇತ. ಆದ್ರೆ ಇಲ್ಲಿ ಬಂದ್ ನೋಡಿದ್ರೆ ಸುಮಾರು ಇನ್ನೂ ಕೂಡ 500-600 ಕ್ಯೂಸೆಕ್ಸ್ ದಿನ ನೀರು ಪೋಲಾಗ್ತದೆ. ಈಗ ಟೆಂಪ್ರರಿ ಟ್ಯಾಪೇಚ್ ಅಂತ ಒಂದು ಕೆಲಸನ ಅವ್ರು ಮಾಡಿದ್ದಾರೆ ಅಧಿಕಾರಿಗಳು. ಇದು ಬೇಸಿಗೆಯಲ್ಲಿ ದುರಸ್ತಿ ಮಾಡ್ತಕ್ಕಂಥ ಕೆಲಸನ ಮಾಡಿಲ್ಲ. ಈಗ ಎಲ್ಲೋ ಒಂದ್ ಕಡೆ ವರುಣ ಕೃಪೆಯಿಂದ ಮಳೆ ಆಗ್ತದೆ. ಇಂಥ ಸಮಯದಲ್ಲಿ ಡ್ಯಾಮ್ ಇನ್ನೂ ಒಂದು 10ರಿಂದ 15 ಅಡಿ ನೀರು ಇರ್ಬೇಕಾಗಿತ್ತು. ಆದ್ರೆ ಇವತ್ತು ಇನ್ನೂ 132 ಅಡಿಗೆ ನಿಂತಿದೆ. ಇಲ್ಲ ಅಂದ್ರೆ ಸುಮಾರು 145 ಅಡಿ ನೀರು ಇರ್ತಿತ್ತು ಅನ್ನೋದು ಎಲ್ಲ ರೈತರ ಭಾವನೆ. ಇವತ್ತು ಸುಮಾರು ಒಂದು ವರ್ಷದಿಂದ ಡ್ಯಾಮ್ ನಲ್ಲಿ ನೀರಿಲ್ಲ, ರೈತರು ಬರಗಾಲದಿಂದ ತತ್ತರಿಸಿ ಹೋಗಿದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಒಂದೊಂದು ಅಡಿ ನೀರು ಕೂಡ ಬಹಳ ಇಂಪಾರ್ಟೆಂಟ್. ಆದ್ರೆ ಅಧಿಕಾರಿಗಳು ಮತ್ತು ಸರ್ಕಾರದ ನಿರ್ಲಕ್ಷ್ಯದಿಂದ ಇವತ್ತು ರೈತರ ಸ್ಥಿತಿ ಬಹಳ ಗಂಭೀರ ಆಗಿದೆ, ತಪ್ಪಾಗ್ಲಾರ್ದು.
ಹಾಗೆ ಈ ಸ್ಲೂಯಿಸ್ ಗೇಟ್ ಇಂದ ಬಿಡ್ತಾ ಇರುವಂತಹ ನೀರು ಪ್ರಾಣಿ ಪಕ್ಷಿ ಜಾನುವಾರುಗಳಿಗೆ ನೀರನ್ನ ಬಿಡ್ತಾ ಇದೀವಿ ಅಂತ ಅಲ್ಲಿನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಮಳೆ ಬರ್ತಾ ಇದೆ, ತಕ್ಕ ಮಟ್ಟಿಗೆ ಎಲ್ಲಾ ಕಡೆಯೂ ಕೂಡ ನೀರಿನ ಸಮಸ್ಯೆ ತಾತ್ಕಾಲಿಕವಾಗಿ ಇಲ್ಲ.
ಇಲ್ಲ ಮೇಡಮ್, ಇಲ್ಲ ಇಲ್ಲ ಇಲ್ಲ, ಇಲ್ಲಿ
ಅಧಿಕಾರಿಗಳ ಈ ಮಾತಿನ ಬಗ್ಗೆ ನೀವೇನ್ ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲಿ ರಿಯಾಲಿಟಿ ನೋಡಿದಾಗ ಇವರು ಬೇಸಿಗೆಯಲ್ಲಿ ಅದನ್ನ ದುರಸ್ತಿ ಮಾಡೋದಕ್ಕೆ ಗೇಟ್ ಪೇಂಟ್ ಮಾಡೋದಕ್ಕೆ ಟೆಂಡರ್ ಕೊಟ್ಟಿದ್ದಾರೆ. 2 ಗೇಟ್. ಆ ಸಮಯದಲ್ಲಿ ಮೇಲೆ ಎತ್ತಿದ ಗೇಟ್ ಅನ್ನ ಅದು ಗ್ರೀಸಿಂಗ್ ಮಾಡದೇನೆ ಹಾಗೆ ಬಿಟ್ಟಿದ್ದಾರೆ. ನೀರ್ ಬಂದ ನಂತರ ಅದನ್ನ ಇವರು ಕ್ಲೋಸ್ ಮಾಡಕ್ಕಂತ ಹೋದಂತ ಸಮಯದಲ್ಲಿ ಅದು ಕ್ಲೋಸ್ ಆಗಿಲ್ಲ, ಸ್ಟ್ರಕ್ ಆಗಿದೆ. ಹಾಗಾಗಿ ಸುಮಾರು ಇದನ್ನ ರಿಪೇರಿ ಮಾಡುವಷ್ಟೊತ್ತಿಗೆ ಒಂದು ವಾರ ಆಗಿದೆ. ಆ ಮಧ್ಯದಲ್ಲಿ ಸುಮಾರು ನೀರು, ಸುಮಾರು 10 ಅಡಿ ನಿಲ್ತಕ್ಕಂಥ ನೀರು ಇವತ್ತು ಪೋಲಾಗಿ ಹೋಗಿದೆ. ಹಲೋ ಹಲೋ,
ನಿಮ್ಮ ಈ ಪ್ರತಿಭಟನೆಗೆ ಅಧಿಕಾರಿಗಳು ಏನಂತ ಭರವಸೆ ನೀಡಿದ್ದಾರೆ?
ಅಧಿಕಾರಿಗಳು ಈಗ ಟೆಂಪ್ರರಿ ನಾವು ಅದನ್ನ ದುರಸ್ತಿ ಮಾಡಿದೀವಿ ಅಂತ ಹೇಳಿ ಭರವಸೆ ನೀಡಿದ್ದಾರೆ. ಆದ್ರೆ ನಾವು ನೋಡಿದಾಗ ಇಲ್ಲಿ ಇನ್ನೂ ಕೂಡ ಸಾಕಷ್ಟು ಲೀಕೇಜ್ ಇದೆ, ಬಹಳ ನೀರು ಪೋಲಾಗ್ತಾ ಇದೆ ಈಗಲೂ ಕೂಡ. ಅವ್ರು ಹೇಳೋ ಪ್ರಕಾರ ಒಂದು 150 ಕ್ಯೂಸೆಕ್ಸ್ ನೀರು ವೇಸ್ಟ್ ಆಗ್ತದೆ ಅಂತ ಹೇಳ್ತಾ ಇದಾರೆ. ಇಲ್ಲಿ ಕಣ್ಣಾರೆ ನೋಡಿದಾಗ ನಮ್ ಗಮನಕ್ಕೆ ಬಂದದ್ದು ಸುಮಾರು 500 ಕ್ಯೂಸೆಕ್ಸ್ ಇಂತ ಜಾಸ್ತಿ ನೀರು ಪೋಲಾಗ್ತಾ ಇದೆ ಈಗಲೂ ಕೂಡ.
ಹಾಗೆಯೇ ನಿಮ್ಮ ಮುಂದಿನ ನಡೆ ಏನು ಸರ್?
ಈಗಾಗ್ಲೇ ಹೇಳಿದೀವಿ ಸುಮಾರು ಒಂದು 3 ಪಾಯಿಂಟ್ ಭದ್ರಾ ಡ್ಯಾಮ್ನ ವಿಚಾರವಾಗಿ. ಒಂದು ಏನು ಅಂದ್ರೆ, ಈಗ ಏನ್ ಟೆಂಪ್ರರಿ ಕೆಲಸ ಮಾಡಿದ್ದಾರೆ, ಇದನ್ನ ಪರ್ಮನೆಂಟ್ ಆಗಿ ದುರಸ್ತಿ ಕೆಲಸ ಮಾಡ್ಬೇಕು ಕೂಡ್ಲೆ. ಅದೇ ರೀತಿ ಎಮರ್ಜೆನ್ಸಿ ಗೇಟ್ ಅದನ್ನು ಕೂಡ ಟೆಂಪ್ರರಿ ಮಾಡಿ ಅದಕ್ಕಿನ್ನು ಕಾಂಕ್ರೀಟ್ ಹಾಕುವಂತ ಒಂದು ಕೆಲಸ ಮಾಡಿಲ್ಲ, ಅದನ್ನು ಕೂಡ ಮಾಡ್ಬೇಕು. ಜೊತೆಗೆ ಡ್ಯಾಮ್ ದುರಸ್ತಿಗೆ ಮಾಡಿಲ್ಲ, 100 ಅಡಿಯಿಂದ ಕೆಳಗಡೆ ಸುಮಾರು ನೀರು ಪೋಲಾಗ್ತಾ ಇದೆ, ಲೀಕ್ ಆಗ್ತಾ ಇದೆ ವಾಲಲ್ಲಿ. ಅದು ಗ್ರೌಟಿಂಗ್ ಮಾಡ್ತಕ್ಕಂಥ ಕೆಲಸನ 100 ಅಡಿ ಕೆಳಗೆ ಮಾಡಿಲ್ಲ, ಅದು ಮಾಡ್ಬೇಕು ಅಂತ ಹೇಳಿ ಆದಷ್ಟು ಬೇಗ ಕ್ರಮ ತಗೋಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ.
ಕನ್ನಡ ಮೀಡಿಯಂ ಜೊತೆ ಮಾತನಾಡಿದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.